Hi, welcome to my YouTube channel Anju Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮನೆ ಇವತ್ತು ಹಬ್ಬಕ್ಕೆ ಅಂತ ಫುಲ್ಲು ಕ್ಲೀನಿಂಗ್ ನಡೀತಾ ಇದೆ. ಅಡುಗೆ ಮನೆ ಕ್ಲೀನ್ ಆಗಿದೆ. ಸೊ ನೋಡಿ ತೋರಿಸ್ತಾ ಇದ್ದೀನಿ. ಹಾಗೆ ಫುಲ್ಲು ನೀಟಾಗಿ, ಇಲ್ಲ ಅಂದರೂ ಎರಡು ಅವರ್ ತಗೋತಾರೆ ಒಂದು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ. ಇನ್ನು ಹಾಲೆಲ್ಲ ಕ್ಲೀನ್ ಆಗಿಲ್ಲ, ಎಲ್ಲ ಅಲ್ಲಲ್ಲೇ ಇದೆ. ನನ್ನ ಮಗ ಕೂತ್ಕೊಂಡು ರೈಮ್ಸ್ ನೋಡ್ತಿದ್ದಾನೆ. ಇಲ್ಲಿ ಬಾಗಿಲು ತವಿಂದ ಹಿಡಿದು ಫುಲ್ಲು ರೋಡೆಲ್ಲ ತೊಳೆದ್ಬಿಟ್ಟವ್ರೆ. ತೊಳೆದ್ಬಿಟ್ಟು ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತಾಯಿದ್ರು. ಹಾಗೆ ಇವತ್ತು ತಿಂಡಿ ಬಂದು ದೋಸೆ, ಬೀಟ್ರೋಟ್ ಪಲ್ಯ. ಸೊ ತಿಂಡಿ ಮಾಡಿಕೊಂಡು ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡವ್ರೆ ಇವ್ರು. ನಮ್ಮ ಚಿಕ್ಕಮ್ಮ ಆಲ್ಮೋಸ್ಟ್ ನಮ್ಮ ಮನೆ ಕೆಲಸ ಎಲ್ಲ ಇವರೇ ಮಾಡೋದು. ನಮ್ಮಮ್ಮ ತಿಂಡಿ ಮಾತ್ರ ಗೈಸ್ ಮಾಡೋದು, ಇನ್ನೆಲ್ಲ ಕೆಲಸ ನಮ್ಮ ಚಿಕ್ಕಮ್ಮನೇ ಮಾಡೋದು. ನಮ್ಮ ಚಿಕ್ಕಮ್ಮ ಅಂದರೆ ಅಮ್ಮನ ತಂಗಿ. ಇನ್ನು ಒರ್ಸೋದೇನಾಗಿಲ್ಲ. ರೂಮು ತುಂಬ ರೂಮು ಕ್ಲೀನಾಗಿದೆ. ನಾನು ಇನ್ನೊಂದು ಸಲ ಹೋಮ್ ಟೂರ್ ಮಾಡ್ತೀನಿ. ನಮ್ದು ಹಂಚಿನ ಮನೆಗೆ ಅರಸಿ ಮನೆ ಏನಲ್ಲ. ಇವರು ಮನೆ ಕ್ಲೀನ್ ಮಾಡೋಕ್ಕೋಸ್ಕರ ನಮ್ಮನ್ನ ತಗೊಬಂದು ಮುಂದೆ ಹಜ್ಜಾರದಲ್ಲಿ ಮಲಗ್ಸಾರೆ. ನೀವು ಇಲ್ಲೇ ಇರಿ, ನಾವು ಕ್ಲೀನ್ ಮಾಡ್ಕೊಬರೋ ತನಕ ಅಂತ ಹೇಳ್ಬಿಟ್ಟು ನನಗಷ್ಟು ಫೈನಲ್ ಈ ಥರ ಕ್ಲೀನಿಂಗ್ ಆಗಿದೆ. ಇನ್ನು ದೇವ್ರ ಮನೆ ಒಂದು ಬಾಕಿ ಇದೆ, ಅದನ್ನು ಕ್ಲೀನ್ ಆಗಿಲ್ಲ. ಇದನ್ನು ನಮ್ಮಮ್ಮ ದೇವ್ರ ಪೂಜೆ ರೆಡಿ ಮಾಡೋಕೆ ಕುತ್ಕೋತು ಅಂದರೆ ಎರಡು ಅವರ್ ಮೂರು ಅವರ್ ಎರಡು ಅವರ್ ಕಂಪಲ್ಸರಿ ಬೇಕೇ ಬೇಕು. ದೇವ್ರ ಮನೆ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಈ ಹಬ್ಬದಲ್ಲಿ ಯಾವಾಗಲೂ ಮಳೆ ಬರುತ್ತಂತೆ ಗೈಸ್, ಹಾಗಾಗಿ ಜೋರು ಮಳೆ ಬರ್ತಿದೆ. ಅದು ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ ಮಳೆ ಹೇಗೆ ಬರ್ತಿದೆ ಅಂತ. ಮಳೆಗೆ ಬಿಟ್ಟಿದ್ದು ರಂಗೋಲಿ ಎಲ್ಲ ಹಾಳಾಗಿದೆ ಹೋಯ್ತು, ಹೂವು ಮಾತ್ರ ಹಂಗೆ ಇದೆ. ಇದು ನಮ್ಮ ಏರಿಯಾ ಗೈಸ್. ಹಾಗೆ ಇವತ್ತು ಯಾವ್ಯಾವ ಊರಲ್ಲಿ ಮಳೆ ಬರ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ. ಸೊ ಒಂದು ಹತ್ತು ನಿಮಿಷ, ಒಂದು ಕಾಲು ಗಂಟೆ ಮೇಲೆ ಮಳೆ ಬಂತು, ಜೋರು ಮಳೆನೇ ಅಂತಲೇ ಹೇಳ್ಬೋದು. ನಾನಂತೂ ಬೇಸಿಗೆಗಾಲದಲ್ಲಿ ಬಾಣಂತಿಯಾಗಿರೋದ್ರಿಂದ ಒಂದಿನನೂ ಸ್ಕಾರ್ಫು ಆಗಲಿ ಸ್ವೆಟ್ರ್ ಆಗಲಿ ಹಾಕಿರಲಿಲ್ಲ.
ಹಂಗಿದ್ರು ಬೇಕಾರೆ.
ಚಳಿ ಅಲ್ವಾ ಮಗ್ನೆ? ಚಳಿ ಆಯ್ತಾಯ್ತಾ? ಚಳಿ ಚಳಿ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮಮ್ಮ. ಒನ್ ಅವರ್ ಆಗುತ್ತೆ ಗೈಸ್ ಕ್ಲೀನ್ ಮಾಡೋದು. ಇದೇನು ಗೊತ್ತಾ, ದಿಂಡು ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಇದನ್ನು ಈ ಹಬ್ಬಕ್ಕೆ ಮಾಡ್ತಾರೆ. ಹಾಗೆ ಹಸು ಮತ್ತು ಹಂಚಿನ ಮನೆಗಳಲ್ಲಿ ತೊಲೆ ಇರುತ್ತಲ್ಲ, ಅದಕ್ಕೆ ಕಟ್ತಾರೆ. ಇದು ಯಾವ್ದ್ರಿಂದ ಮಾಡವ್ರೆ ಅಂತ ಅಂದರೆ ಬಾಳೆದು ದಿಂಡು ಬರುತ್ತಲ್ಲ ಅದು, ಮತ್ತು ಒಳಗಡೆಗೆ ಕಕ್ಕೆ ಸೊಪ್ಪು ಅಂತ ಏನೋ ಹಾಕ್ಬಿಟ್ಟು ಮ ಹತ್ರ ದಿಂಡು ಕಟ್ಟಿದ್ದಾರೆ ಅಪ್ಪ. ಇದನ್ನು ಹಸುಗೆ ಕಟ್ಟಿಬಿಟ್ಟು ಮತ್ತೆ ಮನೆಗೆ ಕಟ್ಟಲಿ ಅಂತ ತಗೊಂಡು ಬಂದಿದ್ದಾರೆ. ಅದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೆ.
ನೆಕ್ಸ್ಟು ನೆಕ್ಸ್ಟು ಇದು ಸಂಪ್ಳ ಇದೆಯಲ್ಲ, ಇಡ್ಲಿ ಸಂಪ್ಳನೂ ಮತ್ತು ಅರಿಶಿಣನೂ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಬಾಗಿಲಿಗೆ ಹಾಕ್ತಾರೆ ಗೈಸ್. ಈ ಥರ ಎಲ್ಲ ಬಾಗಿಲುಗಳಿಗೂ, ಮನೆಯಲ್ಲಿ ಬಾಗಿಲು ಕಿಟಕಿ ಏನಿದೆ ಅದಕ್ಕೆಲ್ಲ ಬಟ್ಟೆ ಹಾಕ್ತಾರೆ.
ಹಾಂ, ಅಲ್ಲಿಗೆ ಲೋಟ ನೋಡಿ.
ಮತ್ತು ಹಸುಗಳಿಗೂ ಸುಧಾ ಬಟ್ಟೆ ಹಾಕ್ತಾರೆ. ನಿಮ್ಮ ಮನೆಗಳಲ್ಲಿ ಹೀಗೇನಾ ಗೈಸ್ ಇದು ಹಬ್ಬ ಮಾಡೋದು, ಇಲ್ಲ ನೀವು ಹಬ್ಬ ಮಾಡಲ್ವಾ ಇದನ್ನು?
ನೋಡಿ ಗೈಸ್, ರಾತ್ರಿ ಊಟಕ್ಕೆ ಇಡ್ಲಿ ಗೊಜ್ಜಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಪೇಪರಲ್ಲಿ ಹಾಕ್ತಾ ಇರೋದು ನನಗೆ, ಅಂದರೆ ಇದಕ್ಕೆ ಬದನೆಕಾಯಿ ಅವೇನು ಹಾಕಂಗಿಲ್ಲ ಅಂದ್ಬಿಟ್ಟು ನನಗೆ ಸಪ್ರೇಟ್ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಬಟ್ಲಲ್ಲಿರೋದು ಅವ್ರಿಗೆ, ಹಸಿ ತಣ್ಣಿ ಕಾಳೆಲ್ಲ ಹಾಕೊಂಡು ಅವ್ರಿಗೆ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ಎರಡಕ್ಕೂ ಸಪ್ ಸಪ್ರೇಟ್ ಕಟ್ ಮಾಡ್ತಾ ಇದ್ದಾರೆ.
ಇದಕ್ಕೆ ಬೀನೀಸು, ಕ್ಯಾರೆಟು, ಗೆಡ್ಡೆ ಕೋಸು, ಆಲೂಗೆಡ್ಡೆ ಹಾಗೆ ಕಡಲೆಕಾಳು ಹಾಕಿ ಗೊಜ್ಜು ಮಾಡ್ತಾರೆ. ಸೊ ನನಗೆ ಕಡಲೆಕಾಳು ಹಾಕಿ ಗೊಜ್ಜು ಮಾಡೋದು ತುಂಬಾ ಇಷ್ಟ. ಸೊ ಈ ಹಬ್ಬಕ್ಕೆ ಹಲಸಿನಹಣ್ಣೆ ಫೇಮಸ್ಸು. ಈ ಟೈಮಲ್ಲೆಲ್ಲ ಹಲಸಿನಹಣ್ಣು ಬಿಡೋದ್ರಿಂದ ಹಲಸಿನಹಣ್ಣೆಲ್ಲ ಬಿಡಿಸ್ತಾ ಇದ್ದಾರೆ. ಇದರಲ್ಲಿ ರಸಾಯನ ಮಾಡ್ತಾರೆ. ನಮ್ಮ ಚಿಕ್ಕಮ್ಮ ಎಲ್ಲ ಬಿಡಿಸ್ಕೊಟ್ಟಂಗೆ ಕೊಟ್ಟಂಗೆ ನಮ್ಮಮ್ಮ ರಸಾಯನಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಹೌದು, ರಸಾಯನಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಕಾಯಿ ತುರಿ ಮತ್ತು ಬೆಲ್ಲ ಎಲ್ಲ ಹಾಕಿ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ. ಬಟ್ ನಾನು ತಿನ್ನೋಂಗಿಲ್ಲ, ನನಗೆ ಈ ತಿನ್ನಕ್ಕೆ ಬೇ ತಿನ್ನಬೇಕು ಅನ್ನಿಸ್ತಾ ಇದೆ, ಬಟ್ ತಿನ್ನೋಂಗಿಲ್ಲ. ನನ್ನ ಮಗನ್ನ ಹಾಗೆ ಸ್ನಾನ ಮಾಡಿ
ಸ್ನಾನ ಮಾಡಿದ್ದೀರಾ ತಾನೆ? ಮಲ್ಕೊಳ್ಳಿ. ಹ್ಞೂ, ಮಲ್ಕೋಬೇಕಲ್ವಪ್ಪಿ? ಹಾಂ, ಅಳ್ಬೇಡಿ, ಮಲ್ಕೊಳ್ಳಿ. ಜೋ ಜೋ. ಹ್ಞೂ, ನಿದ್ದೆ ಬರ್ತಿಲ್ಲ? ಬರ್ತಿಲ್ಲ ನಿದ್ದೆ? ಹೇಳಿ, ಬರ್ತಿಲ್ವ ನಿದ್ದೆ ನಿಮಗೆ? ಹ್ಞೂ, ಸ್ನಾನ ಮಾಡಿಸೋದ್ಮೇಲೆ ಇವ್ನು ಮಲಗ್ಸೋದೇ ಒಂದು ಟಾಸ್ಕ್ ಗೈಸ್ ನನಗೆ. ನಕ್ಕು ಬೇಡ ನೀನು. ನಾನು ಅವ್ನು ನೋಡ್ಬಿಟ್ಟು ನಗ್ತಿದ್ರೆ ಅವನು ನನ್ನ ನೋಡ್ಬಿಟ್ಟು ನಗ್ತವನೆ. ಹ್ಞೂ, ಮಲ್ಕಪ್ಪಿ.
ಕೊನೆಗೂ ಮಲ್ಕೊಂಡ್ರು ಗೈಸ್. ಇಲ್ಲ ಅಂದರೆ ಒಂದು ಹತ್ತು ನಿಮಿಷದ ಮೇಲೆ ತೂಗಬೇಕು.
ಹ್ಞೂ, ಮಲ್ಕೊಳ್ಳಿ.
ಸ್ನಾನ ಮಾಡಿದ ತಕ್ಷಣ ಎಲ್ಲ ಮಲ್ಕೊಳ್ಳ ಮಲ್ಕೊಳ್ಳೋಕೆ ಹೋದರೆ ಇವನು ಮಾತ್ರ ತೂಗಿ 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 ಮಲಗಿಸ್ಬೇಕು. ಇನ್ನೂ ನೋಡಿ ಅರ್ಧ ಬರ್ಧ ಕಂಡುಬಿಟ್ಟಿದ್ದಾನೆ, ಪೂರ್ತಿ ನಿದ್ದೆಗೆ ಹೋಗಿಲ್ಲ. ಓಕೆ ಗೈಸ್, ನಂದು ಸ್ನಾನ ಮುಗೀತು. ಇವಾಗ ಮೂರು ರಗ್ಗು ಹೊತ್ಕೊಂಡು ಮಲ್ಕೋಬೇಕು. ಮಲ್ಕೊಂಡಿದ್ದ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬಾಯ್.
ಮಲಗಿದ್ದೆದ್ದಾಯಿತು. ಇನ್ನು ನಾನು ಜಾಸ್ತಿ ಹೊತ್ತು ಮಲಗಿಲ್ಲ, ಇನ್ನೊಂದಂದರೆ ನಿದ್ದೆನೂ ಬರೋಲ್ಲ. ಸುಮ್ಮನೆ ಫೋನ್ ಇಟ್ಕೊಂಡು ರಗ್ ಒಳಗಡೆ ನೋಡ್ತಾ ಇರ್ತೀನಿ.
ಫೈನಲಿ ಅರ್ಧ ಗಂಟೆ.
ಹಾಗೆ ನಮ್ಮ ಅಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಸ್ನಾನ ಆದಮೇಲೆ ಮಾಡಿದ್ರು. ನೋಡಿ ಗೈಸ್, ದೇವ್ರ ಮನೆ ಹೇಗೆ ರೆಡಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇಲ್ಲ ಅಂದರೆ ಎರಡು ಅವರ್ ತಗೊಂಡಿದ್ದಾರೆ ಗೈಸ್ ರೆಡಿ ಮಾಡೋದಕ್ಕೆ. ಹಾಗೆ ಇವತ್ತಿನ ಹಬ್ಬದ ಸ್ಪೆಷಲ್ ಏನು ಅಂತ ಅಂದರೆ ಇಡ್ಲಿ, ಗೊಜ್ಜು, ಹಾಗೆ ಸಿಹಿ ಚಟ್ನಿ ಮತ್ತು ರಸಾಯನ, ಹಲಸಿನ ತೊಂಡ್ಲೆದು ರಸಾಯನ ಮಾಡಿದ್ದಾರೆ. ಇದೇ ಹಬ್ಬದ ಸ್ಪೆಷಲು. ಇದಕ್ಕೆ ಪೂಜೆ ಮಾಡ್ಕೊಂಡು ತಗೋ ಹೋಗ್ಬಿಟ್ಟು ಹಸುಗೆ ತಿನ್ನಿಸ್ತಾರೆ. ಹಸುಗೆಲ್ಲ ದಂಡೆ ಅಂತ ಹೇಳಿದ್ನಲ್ಲ ನಾನು ಮೊದಲು, ಅದನ್ನೆಲ್ಲ ಕಟ್ಬಿಟ್ಟು ಸಂಪ್ಳದಲ್ಲಿ ಅರ್ಶಿನ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನೆಲ್ಲ ಬಳಿದ್ಬಿಟ್ಟು ಕಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದಕ್ಕೆ ತಿನ್ನಿಸ್ತಾರೆ. ಇದು ನಮ್ಮ ಅಣ್ಣ ಲಾಸ್ಟ್ ಹಿಡಿದಲ್ಲಿ ನಮ್ಮ ಅಣ್ಣ ತೀರೋಗಿದ್ರು ಅಂತ ಹೇಳಿದ್ನಲ್ಲ ಅವರು. ಇದು ನಮ್ಮ ಅಜ್ಜಿ ತಾತ. ನಮ್ಮ ತಾತ ತೀರೋಗಿ ತುಂಬ ದಿನ ಆಯಿತು. ಅಜ್ಜಿ ಈಗ ರೀಸೆಂಟಾಗಿ ಒಂದು ತಿಂಗಳಾಯಿತು ಗೈಸ್ ತೀರೋಗಿ. ನನ್ನ ಮಗ ಬೆಳಗ್ಗೆನೇ ಊರಿಗೆ ಹೋಗಿದ್ದ, ಇವಾಗ ಬರ್ತಿದ್ದಾನೆ ಬೆಳಗ್ಗೆಯಿಂದ ಸಂಜೆ ಆಟ ಆಡ್ಕೊಂಡು ಬಂದು ಸುತ್ತ ನೋಡ್ತಿದ್ದಾನೆ. ಅವರಪ್ಪನ ಜೊತೆ ಬಂದ್ಬಿಟ್ಟು ಯಾರ ಹತ್ರನೂ ಹೋಯ್ತಲ್ಲ ದೇವ್ರ ಮನೆ ನೋಡ್ದಲ್ಲೆಲ್ಲ ಏನಿದು ಇಟ್ಟಿದ್ದಾರಲ್ಲ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಕೈ ಮುಗಿತಾ ಇದ್ದ. ಬಟ್ ಅವನಿಗೆ ದೇವ್ರಂದರೆ ತುಂಬ ಇಷ್ಟ. ಎಲ್ಲಿದ್ರೂ ಹೋಗಿ ಸಣ್ಣ ಮಾಡ್ಕೊಳ್ಳೋದು, ಗಂಧದ ಕಡ್ಡಿ ಇದು ಮಾಡೋದು, ಪೂಜೆ ಮಾಡೋದು. ಬಟ್ ಅಲ್ಲೇ ಒಂದೊಂದು ತರಲೆನೂ ಮಾಡ್ಬಿಟ್ಟು ಬರ್ತಾನೆ. ಅದೆಲ್ಲ ಮಾಡ್ತಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕೈ ಮುಕ್ಕೊಂಡು ನಿಂತು ನಗ್ತಿದ್ದಾನೆ. ಈ ಹಬ್ಬಕ್ಕೆ ಕಾರ ಹಬ್ಬ ಅಂತ ಹೇಳ್ತಾರೆ ಗೈಸ್. ಏನು ಅಂತಂದರೆ ಹಸುಗಳೆಲ್ಲ ಉಳೋದಕ್ಕೆ ನೇಗಿಲೆಲ್ಲ ಯೂಸ್ ಮಾಡ್ತಾರಲ್ಲ, ನೇಗಿಲು ಮತ್ತು ನೊಗ, ಮನೇಲಿ ಮರ, ಸೇರು, ಪಾವು ಇಂಥದ್ದೆಲ್ಲ ಇರುತ್ತಲ್ಲ, ಅದನ್ನು ಪೂಜೆ ಮಾಡೋದಕ್ಕೆ ಕಾರ ಹಬ್ಬ ಅಂತ ಹೇಳ್ತಾರೆ. ಅಪ್ಪ ಮಗ ಇಬ್ಬರು ಫೋನ್ ನೋಡ್ತಾ ಕೂತಿದ್ದಾರೆ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ತಟ್ಟಂತ ಬರುತ್ತೆ. Please subscribe to my YouTube channel Anju Kannada vlogs. Bye guys. Bye madam. Bye.
Bye.
ತಗೋತೀನಿ ಇದ್ರೆ.